ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ 28 ಆಗಸ್ಟ್ ತಿಂಗಳು, ಗುರುವಾರ ಆಗುತ್ತೆ. ಪಂಚಮಿ ಇದೆ ಮಧ್ಯಾಹ್ನ 3:22ವರೆಗೂ. ಆನಂತರ ಷಷ್ಠಿ ಆರಂಭ ಆಗುತ್ತೆ. ಚಿತ್ತಾ ನಕ್ಷತ್ರ ಬೆಳಗ್ಗೆ 7:43ವರೆಗೂ ಇದೆ. ಆನಂತರ ಸ್ವಾತಿ ನಕ್ಷತ್ರ ಆರಂಭ ಆಗುತ್ತೆ. ಶುಕ್ಲಯೋಗ, ಬಾಲವಕರ್ಣ. ಇವತ್ತು ಒಳ್ಳೆಯ ದಿನ. ಯಾವುದೇ ಒಂದು ಕೆಲಸ ಕಾರ್ಯಗಳು ಆರಂಭ ಮಾಡಬೇಕು ಅಂದರೆ ಖಂಡಿತ ಮಾಡೋದು. ಇವತ್ತು ಋಷಿ ಪಂಚಮಿ ಅಂತ ಕರಿತೀವಿ. ಅದೊಂದು ವ್ರತ, ಒಂದು ರೀತಿ ಕಠಿಣವಾದ ವ್ರತ. ಇದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ ಅದು. ಇನ್ನು ಪಂಚಮಿ ಗುರುವಾರ ಬಂದಿರೋದ್ರಿಂದ ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕೆ ಮತ್ತು ಔಷಧಿಯನ್ನು ಸೇವೆ ಮಾಡೋದಕ್ಕೆ ಇವತ್ತು ತುಂಬ ಒಳ್ಳೆಯ ದಿನ. ಅದರಿಂದ ಒಟ್ಟಾರೆ ಯಾವುದೇ ಒಂದು ತೊಂದರೆ ಇಲ್ಲ. ಯಾವುದೇ ಕೆಲಸವನ್ನು ಆರಂಭ ಮಾಡಿದರೂ ಕೂಡ ಖಂಡಿತವಾಗಲೂ ಉತ್ತಮ ಯಶಸ್ಸು ಸಿಗುತ್ತೆ, ಯಾವುದೇ ಸಂದೇಹ ಬೇಡ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ 1:58ಕ್ಕೆ ಆರಂಭ ಆಗುತ್ತೆ, 3:30ಕ್ಕೆ ಮುಗಿಯುತ್ತೆ. ಕರೆಯೋದೇ ಮಠ ಮಠ ಮಧ್ಯಾಹ್ನ ಅಂತ ಹಿಂದಿನ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅದ್ರ ಬಗ್ಗೆ ಹೇಳ್ತಾರೆ. ಮಧ್ಯಾಹ್ನದ ಹೊತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದೇ ಇಲ್ಲ. ಈ ಕಾರಣದಿಂದ ಇದರ ಬಗ್ಗೆ ಯೋಚನೆ ಇಲ್ಲ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 6:12ಕ್ಕೆ ಆರಂಭ ಆದರೆ 7:46ಕ್ಕೆ ಮುಗಿಯುತ್ತೆ. ಪ್ರತಿದಿನ ಹೇಳ್ತಾ ಇರ್ತೀನಿ, ಕಾರಣ ಒಂದೇ, ನಿಮ್ಮಿಂದ ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗಲಿ ಈ ವಿಚಾರ ಅಂತ. ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಯಾವುದೇ ಕಾರಣಕ್ಕೂ ಪ್ರಯಾಣ ಬೆಳೆಸಬಾರ್ದು. ಬೇರೆ ಕಡೆಯಿಂದ ಬರೋದ್ರಲ್ಲಿ ಯಾವುದೇ ಒಂದು ತೊಂದರೆ ಇರಲ್ಲ. ಹಾಗೆಯೇ ಹೊಸ ವಾಹನವನ್ನು ಕೊಡಬಾರ್ದು. ಮತ್ತೊಂದು, ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು ಈ ಅವಧಿಯಲ್ಲಿ. ಅದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಖಂಡಿತವಾಗ್ಲೂ ಆವಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ. ಆ ನಂತರ ಇಂದಿನ ರಾಶಿ ಫಲ ಅಂದರೆ ರಾಶಿಗಳ ಬಗ್ಗೆ ಭವಿಷ್ಯ ಹೇಗಿದೆ ಅಂತ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಅರೆಮನಸ್ಸಿನಿಂದ ಆರಂಭ ಮಾಡ್ತಾರೆ. ಈ ಕಾರಣದಿಂದ ಆರಂಭದಲ್ಲಿ ಕೆಲವೊಂದು ತಪ್ಪುಗಳಾಗುತ್ತೆ. ಆದರೆ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಬೇರೆಯವರ ನೆರವಿಲ್ಲದೆ ತಮ್ಮ ತಪ್ಪುಗಳನ್ನು ತಾವೇ ನೋಡ್ಕೋತಾರೆ, ಹಾಗೆ ಸರಿ ಮಾಡ್ಕೋತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಮೇಷರಾಶಿಯವರಿಗೆ ಇವತ್ತು ಅವರು ನಿರೀಕ್ಷಿಸಿದಂತಹ ಫಲಿತಾಂಶಗಳು ಪ್ರತಿಯೊಂದು ಕೆಲಸ ಕಾರ್ಯಗಳು ದೊರೆಯುತ್ತೆ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಆದರೆ ಏನಪ್ಪ ಅಂದರೆ, ಈ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಗೊಂದಲಮಯ ವಾತಾವರಣ ನಿರ್ಮಾಣ ಆಗುತ್ತೆ. ಅದು ಹೇಗಪ್ಪ ಅಂದರೆ, ಆ ಕೆಲಸದ ಬಗ್ಗೆ ಇವರಿಗೆ ಸಂಪೂರ್ಣ ಅರಿವಿರುತ್ತೆ, ಇವರು ಹೇಗೆ ಮಾಡಬೇಕು ಅಂತ ಬೇರೆಯವ್ರಿಗೆ ತಿಳಿಸ್ತಾರೆ. ಆದರೆ ಜೊತೆಯಲ್ಲಿರೋರು, ಅದು ಕುಟುಂಬದ ವಿಚಾರ ಆಗ್ಬೋದು, ಇಲ್ಲ ಉದ್ಯೋಗ ಆಗ್ಬೋದು, ಅಥವಾ ಬೇರೆ ಯಾವುದೇ ಆಗ್ಬೋದು, ಅವ್ರೇನು ಮಾಡ್ತಾರೆ, ಇದರ ಬಗ್ಗೆ ತಮ್ಮದೇ ಆದ ವಿಭಿನ್ನವಾದ ಅಭಿಪ್ರಾಯವನ್ನು ಕೊಡ್ತಾರೆ. ಯಾವಾಗ ಇಲ್ಲಿ ಅಭಿಪ್ರಾಯದಲ್ಲಿ ಭಿನ್ನಾಭಿಪ್ರಾಯ ಬರುತ್ತೋ, ಬೇರೆ ಬೇರೆ ಅಭಿಪ್ರಾಯಗಳು ಬರುತ್ತೋ, ಆಗ ಗೊಂದಲ ಬರುತ್ತೆ. ಆದರೆ ಇವರೇನು ಮಾಡ್ತಾರೆ, ಪ್ರತಿಯೊಬ್ಬರ ಮನಸ್ಸನ್ನು ಕೇಳ್ತಾರೆ, ಆದರೆ ಹಠದ ಸ್ವಭಾವದಿಂದ ತಮ್ಮ ಮನಸ್ಸಿಗೆ ಇಷ್ಟವಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ. ಇದರಿಂದ ಯಾವುದೇ ಒಂದು ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಮುಖ್ಯವಾಗಿ ಹೊಸತನದಿಂದ, ಹೊಸ ಒಂದು ನಿರೀಕ್ಷೆಯಿಂದ ತಮ್ಮ ಈ ಕೆಲಸದಲ್ಲಿ, ಅಂದರೆ ಓದಿನ ವಿಚಾರದಲ್ಲಿ ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಇದರಿಂದ ಅವರಿಗೆ ಅನಿರೀಕ್ಷಿತ ಫಲಿತಾಂಶಗಳು ಸಿಗುತ್ತೆ, ಅದರಿಂದ ಅದು ಒಳ್ಳೆಯದೇ ಆಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಆದರೆ ಏನಪ್ಪ ಅಂದರೆ, ಖರ್ಚು ವೆಚ್ಚದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಿಮಗೆ ಅರಿವಾಗದಂತೆ ಇರೋ ಹಣ ಖರ್ಚಾಗುವ ಸಂಭವ ಇದೆ, ಎಚ್ಚರಿಕೆ ಇರಲಿ. ಆರೋಗ್ಯದ ವಿಚಾರದಲ್ಲಿ ಏನು ಯೋಚನೆ ಇಲ್ಲ. ಕೈ ಕಾಲಿನಲ್ಲಿ, ಅದರಲ್ಲೂ ಮೊಣಕಾಲು, ಮೊಣಕೈ ಇಂಥ ಕಡೆ ಸ್ವಲ್ಪ ಈ ನೋವಿನ ಅನುಭವ ಇರುತ್ತೆ, ಎಚ್ಚರಿಕೆಯನ್ನು ತಗೊಳ್ಳಿ. ವೃಷಭ ರಾಶಿಯವರು ಈ 50 ವರ್ಷ ದಾಟಿದವರು, ಅವರು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ರು ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳಿರುತ್ತೆ, ಹೆಚ್ಚುವರಿ ಜವಾಬ್ದಾರಿಗಳಿರುತ್ತೆ, ಜವಾಬ್ದಾರಿಗಳು ಅದು ನೆರವೇರಲ್ಲ. ಎಲ್ಲೋ ಒಂದು ಇವರಿಗೆ ಗೊತ್ತಿಲ್ಲದಂತೆ ಸ್ವಲ್ಪ ಲೋಪದೋಷಗಳು ಉಂಟಾಗತ್ತೆ. ಆ ಲೋಪದೋಷಗಳೇ ಸ್ವಲ್ಪ ದೊಡ್ಡದಾಗತ್ತೆ. ಈ ಕಾರಣದಿಂದ ಅವರ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ, ಅದನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಸುಮಾರೊಂದು 30ರಿಂದ 40 ವರ್ಷ ಈ ವಯಸ್ಸಿನ ವ್ಯಕ್ತಿಗಳು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದರೂ ಕೂಡ ಒಂದು ಸ್ಥಿರವಾದ ಮನೋಭಾವನೆಯನ್ನು ತೋರಿಸ್ತಾರೆ. ಒಂದು ಆರಂಭಿಸಿದ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಬೇಕು, ಅದೇ ಒಂದು ಅವರ ಗುರಿಯಾಗಿರುತ್ತೆ. ಈ ಕಾರಣದಿಂದ ಏನಾಗುತ್ತೆ, ಸಾಮಾನ್ಯವಾಗಿ ಇವರಿವತ್ತು ಬೇರೆಯವರ ಸಲಹೆ ಸೂಚನೆಯ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ, ತಾವಾಯಿತು ತಮ್ಮ ಕೆಲಸ ಆಯಿತು ಅಂತಹ ಮನೋಭಾವನೆ ಇರುತ್ತೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಸಿಗುತ್ತೆ.
ಇನ್ನು ಎಲ್ಲದಕ್ಕೂ ಮುಖ್ಯವಾದ ವಿಚಾರ ಅಂದರೆ ವಿದ್ಯಾರ್ಥಿಗಳದ್ದು. ವಿದ್ಯಾರ್ಥಿಗಳು ಅತಿ ಸಣ್ಣ ಪ್ರಯತ್ನದಿಂದ ದೊಡ್ಡ ಪ್ರತಿಫಲವನ್ನು ಅಥವಾ ಫಲಿತಾಂಶವನ್ನು ಪಡೀತಾರೆ. ಒಂದು ವೇಳೆ ಅವ್ರಿಗೇನಾದ್ರು ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಅನ್ನೋ ಆಸೆ ಇದ್ದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಅವಕಾಶವನ್ನು ಗಳಿಸ್ತಾರೆ. ಕೆಲವರು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ದೂರದ ಸ್ಥಳಕ್ಕೆ ಅಥವಾ ವಿದೇಶಕ್ಕೆ ತೆರಳುವ ಸಾಧ್ಯತೆಗಳು ಕಂಡುಬರ್ತಿದೆ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಇಲ್ಲಿ ಉತ್ತಮ ಆದಾಯ ಇರುತ್ತೆ, ಆದರೆ ಯಾವುದಕ್ಕೆ ಖರ್ಚು ಮಾಡಬೇಕು ಅನ್ನೋದು ಸ್ವಲ್ಪ ನಿಮ್ಮ ಮನಸ್ಸಿಗೆ ಬರಲ್ಲ. ಆದ್ದರಿಂದ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಏನೂ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಏನು ಯೋಚನೆ ಬೇಡ, ಒಳ್ಳೆಯ ಆರೋಗ್ಯ ಇರುತ್ತೆ. ಮಿಥುನ ರಾಶಿಯವರು ಈ ಪ್ರತಿಯೊಂದು ವಿಚಾರದಲ್ಲಿಯೂ ಒಂದು ಈ ಕ್ರೀಡಾ ಮನೋಭಾವನೆಯನ್ನು ತೋರಿಸ್ತಾರೆ. ಕ್ರೀಡಾ ಮನೋಭಾವನೆ ಅಂದರೆ ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸ ಆದರೂ, ಸಣ್ಣ ಮಟ್ಟದ ಕೆಲಸ ಆದರೂ ಹೆಚ್ಚಿನ ಜವಾಬ್ದಾರಿಯಿಂದ ಹೆಚ್ಚಿನ ಮಟ್ಟದ ಪ್ರಯತ್ನವನ್ನು ಮಾಡ್ತಾರೆ. ಒಂದು ವೇಳೆ ಅದರಲ್ಲಿ ಯಶಸ್ಸು ಸಿಕ್ಕಿದರೆ ಸಂತೋಷವಾಗಿರ್ತಾರೆ, ಖುಷಿ ಪಡ್ತಾರೆ. ಆ ಯಶಸ್ಸನ್ನು ಬೇರೆಯವರಿಗೂ ಹಂಚ್ತಾರೆ. ಒಂದು ವೇಳೆ ಅವರ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿಲ್ಲ, ಅದು ಫೇಲ್ಯೂರ್ ಆಗೋಯಿತು, ಅವಾಗಲೂ ಅಷ್ಟೇ ಸಂತೋಷವಾಗಿಯೇ ಇರ್ತಾರೆ. ತಮ್ಮ ಸೋಲಿನ ಬಗ್ಗೆ ಬೇರೆ ಯಾರಿಗೂ ಹೇಳಲ್ಲ, ಆದರೆ ಬೇರೆಯವರ ಗೆಲುವನ್ನು ಸಹ ಇವರು ಸಂಭ್ರಮಿಸ್ತಾರೆ. ಈ ಕಾರಣದಿಂದ ಇವರ ಜೀವನದಲ್ಲಿ ಪ್ರತಿಯೊಬ್ಬರಿಂದ ಸಾಕಷ್ಟು ಸಹಾಯ ಸಹಕಾರ ಸಿಗುತ್ತೆ. ಆದ್ದರಿಂದ ನಿಧಾನಗತಿಯಲ್ಲಿ ಅಪೂರ್ಣಗೊಂಡ ಕೆಲಸಗಳು, ಸೋಲನ್ನು ಅನುಭವಿಸಿದ ಕೆಲಸಗಳು ಆತ್ಮೀಯರ ಸಹಯೋಗದಲ್ಲಿ ಮುಂದುವರಿಯುತ್ತೆ, ನಿರೀಕ್ಷಿತ ಯಶಸ್ಸು ಸಹ ಸಿಗುತ್ತೆ. ಮತ್ತೊಂದು ಮುಖ್ಯವಾದಂತಹ ವಿಚಾರ ಇವರ ವಿಚಾರದಲ್ಲಿ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಹೊಟ್ಟೆಗೆ ಸಂಬಂಧಪಟ್ಟ, ಅದರಲ್ಲೂ ಮುಖ್ಯವಾಗಿ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಿದ್ದು. ಅದು ಹೊಟ್ಟೆ ನೋವಿರ್ಬೋದು, ಅಥವಾ ಹೊಟ್ಟೆ ತೊಳಸಾಗತ್ತೆ ಅಂತಲ್ಲ ಅದಿರ್ಬೋದು, ಗಂಟ್ಲಲ್ಲಿ ಉರಿ ಇರ್ಬೋದು, ಒಟ್ಟಾರೆ ಫುಡ್ ಪೈಪಿಂದ ಹಿಡಿದು ಫುಲ್ಲು ಸ್ವಲ್ಪ ತೊಂದರೆ ಕಂಡು ಬರೋ ಸಾಧ್ಯತೆ ಇದೆ. ಇದಕ್ಕೇನಪ್ಪ ಕಾರಣ ಅಂದರೆ ಆರೋಗ್ಯದ ಸಮಸ್ಯೆ. ಜಾಸ್ತಿ ಊಟ ಮಾಡಿದ್ರು ಸಫರ್ ಮಾಡ್ತಾರೆ, ಊಟ ಮಾಡಿದ್ರೆ ಸುಮ್ಮನಿದ್ರು ಇವರು ಇವತ್ತು ಸಫರ್ ಮಾಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ಆಸೆ ಇರಲ್ಲ, ಅಥವಾ ಇಷ್ಟೇ ಸಂಪಾದಿಸಬೇಕು ಅನ್ನೋ ಒಂದು ಗುರಿ ಇರಲ್ಲ. ಆದ್ದರಿಂದ ಬಂದಷ್ಟಕ್ಕೆ ತೃಪ್ತಿ ಪಡ್ತಾರೆ. ಇದರಿಂದ ಇವರು ಸಂತೋಷವಾಗಿರೋದ್ರಿಂದ ಅಲ್ಲದೆ ಎಲ್ಲರ ಸಂತೋಷಕ್ಕೂ ಕಾರಣರಾಗ್ತಾರೆ. ಆರೋಗ್ಯದಲ್ಲಿ ಹೇಳಿದ್ದೀನಿ, ಎಚ್ಚರಿಕೆ ಇರಲಿ ಅಷ್ಟೇ. ವಿದ್ಯಾರ್ಥಿಗಳ ಬಗ್ಗೆ ಯೋಚನೆ ಬೇಡ. ಅವರ ಮನಸ್ಸಿನಲ್ಲಿ ಸದಾ ಗೆಲುವಿನ ಮೋಡನೇ ಇರುತ್ತೆ, ಅದು ಸಾಧ್ಯನೂ ಆಗುತ್ತೆ. ಅನಿರೀಕ್ಷಿತ ಗೆಲುವನ್ನು ಸಹ ಅವರು ಸಾಧಿಸ್ತಾರೆ. ಕಟಕ ರಾಶಿಯವರು ಕೆಲವೊಂದು ವಿಚಾರಗಳಲ್ಲಿ ಯಾವುದೇ ಒಂದು ಆಸಕ್ತಿಯನ್ನು ತೋರಿರಲ್ಲ. ಅದರಲ್ಲೂ ಮುಖ್ಯವಾಗಿ ಕುಟುಂಬಕ್ಕೆ ಸಂಬಂಧಪಟ್ಟಂತಹ, ಈ ಮನೆತನಕ್ಕೆ ಸಂಬಂಧಪಟ್ಟಂತಹ ಆಸ್ತಿಯ ವಿಚಾರ ಆಗ್ಬೋದು, ಹಣಕಾಸಿನ ವಿಚಾರ ಆಗ್ಬೋದು, ಅದರ ವಾದ ವಿವಾದಗಳಿಂದ ಇವರು ಸ್ವಲ್ಪ ದೂರ ಉಳಿದಿರ್ತಾರೆ. ಆದರೆ ಈ ದಿನ ಏನಪ್ಪ ಮಾಡ್ತಾರೆ ಇವರು ಅಂದರೆ, ಎಲ್ಲರ ಒಂದು ಬಲವಂತ ಅಥವಾ ಪ್ರಭಾವಕ್ಕೆ ಮಣಿದು, ಒತ್ತಡಕ್ಕೆ ಮಣಿದು ಈ ಒಂದು ವಾದ ವಿವಾದಗಳಿಗೆ ಕೇವಲ ಮಾತುಕತೆಯ ಮುಖಾಂತರ ತೆರೆ ಎಳಿತಾರೆ. ಈ ಕಾರಣದಿಂದ ಇವರ ಪ್ರಸ್ತುತಿ ಈ ಕುಟುಂಬ ವರ್ಗದಲ್ಲಿ ಅನಿವಾರ್ಯವಾಗುತ್ತೆ. ಬಂಧು ವರ್ಗದವರು ಇವರ ಒಂದು ರೀತಿ ನೀತಿಗಳನ್ನು ಒಪ್ಪಲ್ಲ ಆರಂಭದಲ್ಲಿ. ಆದರೆ ಎಲ್ಲರ ಒಂದು ಒಪ್ಪಿಗೆ ಸಿಗೋದ್ರಿಂದ ವಿಧಿ ಇರಲ್ಲ, ಇವರ ಒಂದು ತೀರ್ಮಾನಗಳನ್ನು ಒಪ್ಪಬೇಕಾಗತ್ತೆ. ಆದರೆ ಇವರು ಬಂಧು ಬಳಗದವರಿಂದ ದೂರ ಉಳಿತಾರೆ, ಯಾರ ಜೊತೆನೂ ಸೇರಲ್ಲ. ಬರೀ ಬಂಧು ವರ್ಗ ಅಲ್ಲ, ಸಭೆ ಸಮಾರಂಭಗಳಲ್ಲಿ ಇವರು ಪಾಲ್ಗೊಳ್ಬೇಕಾಗತ್ತೆ ಅನಿವಾರ್ಯವಾಗಿ. ಅದೇ ಅಲ್ಲೂ ಸಹ ಮೌನ ವಹಿಸ್ತಾರೆ. ಕಾರಣ ಏನಪ್ಪ ಅಂದರೆ, ಮಾತಿನಿಂದ ಏನಾದರೂ ತೊಂದರೆ ಆಗಬಹುದು ಅನ್ನೋ ಒಂದು ಭಯ ಇರುತ್ತೆ. ಮನಸ್ಸಿನ ಭಯ ಕಿತ್ತೋಗಿದ್ರೆ ಇವರ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸು ಸಿಗುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಬರೋ ಆದಾಯನ ಒಳ್ಳೆಯ ಕೆಲಸಗಳಿಗೆ ಖರ್ಚು ಮಾಡ್ತಾರೆ. ಅದರಲ್ಲೂ ಈ ಬಡ ವಿದ್ಯಾರ್ಥಿಗಳಿಗೆ ಈ ಯೂನಿಫಾರ್ಮ್ ಕೊಡಿಸೋದು, ಬುಕ್ಸ್ ಕೊಡಿಸೋದು, ಇಂತಹ ಕೆಲಸ ಮಾಡೋದು ಇವರ ಮನಸ್ಸಿಗೆ ಇವತ್ತು ತುಂಬ ಅತೀವ ಆನಂದವನ್ನು ನೀಡುತ್ತೆ. ವಿದ್ಯಾರ್ಥಿಗಳು ಸ್ವಲ್ಪ ಆತುರದಿಂದ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋ ಸಾಧ್ಯತೆಗಳಿವೆ. ಆದ್ದರಿಂದ ಎಚ್ಚರಿಕೆಯಿಂದ ವರ್ತಿಸುವುದು ತುಂಬ ಮುಖ್ಯ ಆಗುತ್ತೆ. ಸಿಂಹರಾಶಿಯವರಿಗೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ಇರುತ್ತೆ. ಎಂತಹ ಭಯ ಅಂದರೆ, ತಮ್ಮ ಕೆಲಸ ಕಾರ್ಯಗಳಲ್ಲಿ ಏನಾದರೂ ತೊಂದರೆ ಉಂಟಾಗ್ಬೋದು ಅಥವಾ ತಾವು ಮಾಡೋ ಕೆಲಸದಿಂದ ಬೇರೆಯವರಿಗೆ ಬೇಸರ ಉಂಟಾಗ್ಬೋದು ಅಂತ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಇವರು ಇವತ್ತು ಪ್ರತಿಯೊಬ್ಬರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಸ್ನೇಹದಿಂದ ಇರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಇವರ ಒಂದು ಹಠದ ಸ್ವಭಾವ ಯಾವ ವಿಚಾರದಲ್ಲಿ ಅಂದರೆ ಕುಟುಂಬದ ಜವಾಬ್ದಾರಿಯ ವಿಚಾರದಲ್ಲಿ ಹಠದಿಂದ ಬೇರೆಯವರ ವಿರೋಧದ ನಡುವೆನೂ ಅತಿ ಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಡ್ತಾರೆ. ಆದರೆ ಸುಲಭವಾಗಿ ಅದರಲ್ಲಿ ಯಶಸ್ಸನ್ನು ಕಾಣ್ತಾರೆ. ಇದರಿಂದ ಆಶ್ಚರ್ಯಗೊಂಡ ಕುಟುಂಬದ ಸದಸ್ಯರು ಇವರನ್ನು ಗುಣಗಾನ ಮಾಡ್ತಾರೆ. ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅತಿ ಮುಖ್ಯವಾದಂತಹ ಕೆಲಸವೊಂದು ಅಪೂರ್ಣಗೊಂಡಿರುತ್ತೆ. ಅದನ್ನು ಮುಂದುವರಿಸುವುದಕ್ಕೆ ಸ್ವಲ್ಪ ತೊಂದರೆಗಳೇ ಎದುರಾಗಿರುತ್ತೆ. ಆ ಒಂದು ತಾಂತ್ರಿಕ ತೊಂದರೆಯೇ ಇವರ ಒಂದು ಸಹಾಯದಿಂದ ಪರಿಹಾರಗೊಳ್ಳುತ್ತೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇವರು ಒಳ್ಳೆಯ ಮೆಚ್ಚುಗೆಯನ್ನು ಗಳಿಸ್ತಾರೆ. ಉತ್ತಮ ಆರೋಗ್ಯ ಇರುತ್ತೆ, ಹಾಗೆ ಉತ್ತಮ ಆದಾಯ ಇರುತ್ತೆ. ಆದಾಯದ ಬಗ್ಗೆ ಯೋಚನೆ ಬೇಡ. ಆದರೆ ಅತಿ ಮುಖ್ಯ ವ್ಯಕ್ತಿಗಳು ಇವರ ಪರಮಾತ್ಮರು ಅಂದರೆ ತಪ್ಪೇನಿಲ್ಲ. ಅಂಥವರ ಜೊತೆ ಅನಾವಶ್ಯಕವಾಗಿ ಸ್ವಲ್ಪ ಮನಸ್ತಾಪ ಉಂಟಾಗುತ್ತೆ. ಇದಕ್ಕೆ ಕಾರಣ ಇವರೇ ಆಗಿರ್ತಾರೆ. ಇವರ ಹಠದಿಂದಾಗಿ ಅವರೊಂದಿಗೆ ಜಗಳ ಆಗುವ ಒಂದು ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ವ್ಯಾಪಾರ ವ್ಯವಹಾರಕ್ಕೆ ಬಂದಾಗ ಪಾಲುಗಾರಿಕೆ ವ್ಯಾಪಾರದಲ್ಲಿ ನಿಧಾನಗತಿಯ ಅಭಿವೃದ್ಧಿ ಅಂತ ಕಂಡುಬರುತ್ತೆ. ಹಣದ ತೊಂದರೆ ಇಲ್ಲ, ಆಗಲೇ ಹೇಳಿದ್ದೀನಿ. ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಸ್ವಲ್ಪ ಭಯ ಇರುತ್ತೆ. ಆದ್ದರಿಂದ ಅವರಿಗೆ ಒಳ್ಳೆಯ ಸ್ಫೂರ್ತಿ ಮತ್ತು ಸಲಹೆ ಮಾರ್ಗದರ್ಶನದ ಅದಕ್ಕೆ ಅದೇ ಅಗತ್ಯಕತೆ ಇದೆ. ಅದ್ರ ಬಗ್ಗೆ ಚೂರು ಗಮನವನ್ನು ನೀಡೋದು ಒಳ್ಳೆಯದು. ಕನ್ಯಾ ರಾಶಿಯವರು ಈ ಕುಟುಂಬದಲ್ಲಿ ಒಂದು ರೀತಿ ಬೇಸರ ಉಂಟಾಗೋದಕ್ಕೆ ಕಾರಣರಾಗ್ತಾರೆ. ಅದು ಹೇಗಪ್ಪ ಅಂದರೆ, ತಪ್ಪು ಇವರದ್ದೇ ಇರುತ್ತೆ, ಇವರೇ ತಪ್ಪನ್ನು ಮಾಡ್ತಾ ಇರ್ತಾರೆ. ಆದರೆ ಬೇರೆಯವರು ಅಕಸ್ಮಾತ್ ಮಾಡಿದ ಸಣ್ಣ ಮಟ್ಟದ ಸಣ್ಣ ಪ್ರಮಾಣದ ತಪ್ಪುಗಳನ್ನು ಎತ್ತಿ ಆಡ್ತಾರೆ, ಅದನ್ನು ಒಂದು ರೀತಿ ಕಟುವಾಗಿ ಟೀಕಿಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಸ್ವಲ್ಪ ಬೇಸರ ಮತ್ತು ಅಸಮತೋಲನ ಇರುವಂತಹ ಸನ್ನಿವೇಶಗಳು, ಮನಸ್ಸಿನ ಮೇಲೆ ಪರಿಣಾಮ ಬೀರುವಂತಹ ಸನ್ನಿವೇಶಗಳಿರುತ್ತೆ. ಕೊನೆಯದಾಗಿ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಈ ಏಕಾಂಗಿತನ ಕಾಡುತ್ತೆ. ಯಾರೂ ಇವರ ಹತ್ರ ಮಾತಾಡಲ್ಲ, ಅಯ್ಯೋ ನೀನು ಸಾವಾಸವೇ ಬೇಡ, ಮಾತಾಡ್ಬಿಟ್ಟು ಯಾಕೆ ಅನ್ಸ್ಕೋಬೇಕು ಅಂತ ಏಕಾಂಗಿತನ ಕಾಡುತ್ತೆ. ಆವಾಗ ಏನು ಮಾಡ್ತಾರೆ, ಇವರಾಗಿ ಇವರೇ ಹೋಗಿ ಎಲ್ಲರೊಂದಿಗೆ ತಮ್ಮ ತಪ್ಪನ್ನು ಒಪ್ಕೊಂಡು ಪ್ರೀತಿ ವಿಶ್ವಾಸದಿಂದ ಬಾಳ್ತಾರೆ. ಇವರ ಕೆಲಸ ಕಾರ್ಯಗಳು ಗುರು ಹಿರಿಯರ ಮಾರ್ಗದರ್ಶನದಿಂದ ಸುಲಭವಾಗಿ ನೆರವೇರುತ್ತೆ, ಯಾವುದೇ ತೊಂದರೆ ಇಲ್ಲ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ, ಬಹುಕಾಲದಿಂದ ಕಾಡ್ತಾ ಇದ್ದ ಯಾವುದಾದರೊಂದು ಆರೋಗ್ಯದ ಸಮಸ್ಯೆ ಇದ್ದರೆ ಅದು ಸ್ವಲ್ಪ ಉಲ್ಬಣಗೊಳ್ಬೋದು. ಉದಾಹರಣೆಗೆ BP, sugar ಅಂತ ಇರ್ತಲ್ಲ, ಇದು ಅಂದರೆ ಉಲ್ಬಣ ಸ್ವಲ್ಪ ಜಾಸ್ತಿ ಆಗ್ಬೋದು. ಈ ಕಾರಣದಿಂದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ತಗೊಂಬೋದು ಒಳ್ಳೆಯದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ, ಆದರೆ ಆ ಹಣವನ್ನು ಉಳಿಸ್ಕೊಂಬೋದಕ್ಕೆ ಸಾಧ್ಯ ಆಗಲ್ಲ. ಕಾರಣ ಅನಾವಶ್ಯಕ ಖರ್ಚು ವೆಚ್ಚಗಳು ಕಂಡುಬರುತ್ತೆ. ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಗೊತ್ತಿರುತ್ತೆ, ಆದರೂ ಖರ್ಚು ಮಾಡಬೇಕಾಗತ್ತೆ. ನಿರುದ್ಯೋಗಿಗಳಿಗೆ ಉತ್ತಮ ಕಡೆ ಉತ್ತಮ ಸಂಸ್ಥೆಯಲ್ಲಿ ಉದ್ಯೋಗ ಲಭಿಸುತ್ತೆ, ಸ್ವಲ್ಪ ಪ್ರಯತ್ನವನ್ನು ಪಡಬೇಕು. ವಿದ್ಯಾರ್ಥಿಗಳು ಸ್ಥಿರವಾದ ಮನೋಭಾವನೆಯಿಂದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡರೆ ಅವರ ಒಂದು ನಡೆಯಲ್ಲಿ ಬದಲಾವಣೆ ಉಂಟಾಗಿ ಹೆಚ್ಚಿನ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ತುಲಾರಾಶಿಯವರು ಇವತ್ತು ತುಂಬ ಒಂದು ಸಂತೋಷದ ವಾತಾವರಣದಲ್ಲಿರ್ತಾರೆ. ಅವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಸಂತಸ ಮನೆ ಮಾಡಿರುತ್ತೆ. ಆದರೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಗಡಿಬಿಡಿಯನ್ನು ತೋರಿಸ್ತಾರೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಆಗುತ್ತೆ ಅಂದರೆ, ಇವತ್ತಿವರು ಕುಟುಂಬದ ಹಿರಿಯರ ಕೆಲಸ ಕಾರ್ಯಗಳನ್ನು ಅಥವಾ ಅವರ ಜವಾಬ್ದಾರಿಗಳನ್ನು ಇವರು ಪೂರೈಸಬೇಕಾಗುತ್ತೆ. ಉದಾಹರಣೆ, ಅವರ ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಅಥವಾ ಕುಟುಂಬದ ಯಾವುದೇ ಹಿರಿಯ ವ್ಯಕ್ತಿ ಆಗಿರ್ಬೋದು. ಈ ಕಾರಣದಿಂದ ಏನಾಗುತ್ತೆ, ಇವರ ಸ್ವಂತ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಇಲ್ಲ ಅತಿಯಾದ ಆತುರದಿಂದ ಮಾಡೋ ಕಾರಣ ಸ್ವಲ್ಪ ಹಿನ್ನಡೆಗೆ ಕಾರಣವಾಗುತ್ತೆ. ಇದರಿಂದ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಬೇಕು. ಯಾವುದೇ ಕೆಲಸ ಕಾರ್ಯಗಳನ್ನು ಸಾಧ್ಯವಾದಷ್ಟು ಮುಂದೆ ಹಾಕುವುದಕ್ಕೆ ಹೋಗಬೇಡಿ. ಇಂದಿನ ಕೆಲಸಗಳನ್ನು ಇವತ್ತೇ ಮಾಡೋದು ತುಂಬ ಒಳ್ಳೆಯದು. ಇನ್ನು ಮನೆಗೆ ಬೇಕಾದ ಒಳ್ಳೆಯ ಪದಾರ್ಥಗಳು ಅದನ್ನು ಕೊಳ್ತೀರಿ. ಅಂದರೆ TV ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಇಂಥದ್ದು ಎಲ್ಲರಿಗೂ ಉಪಯೋಗ ಆಗುವಂಥದ್ದು. ಇನ್ನು ಸ್ತ್ರೀಯರ ವಿಚಾರ ತುಂಬ ಮುಖ್ಯವಾಗುತ್ತೆ ಇವತ್ತು.
ಕಾರಣ ಏನಪ್ಪ ಅಂದರೆ, ಇವತ್ತವರು ತಮ್ಮ ಸ್ವಂತ ದುಡ್ಡಿನಲ್ಲಿ ಕುಟುಂಬದ ಸದಸ್ಯರ ಒಂದು ಸಹಯೋಗದಲ್ಲಿ, ಸಹಕಾರದಿಂದ ಅವರಿಗೆ ಇಷ್ಟವಾದಂತಹ ಒಡವೆ ವಸ್ತ್ರಗಳನ್ನು ಕೊಳ್ತಾರೆ. ನಿಮಗೆ ಉತ್ತಮ ಆದಾಯ ಇರುತ್ತೆ, ಆದರೆ ಅಲ್ಪ ಮಟ್ಟದ ಖರ್ಚು ವೆಚ್ಚ ಇರುತ್ತೆ. ಒಂದು ನೀವು ನಿಮ್ಮ ಸಂಪಾದನೆಯಲ್ಲಿ ಒಂದು 40% ಇವತ್ತು ಖರ್ಚು ಮಾಡಬೇಕಾಗುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇರಲ್ಲ. ಆತ್ಮವಿಶ್ವಾಸದ ಕೊರತೆ ಕಂಡುಬರುತ್ತೆ. ವಿದ್ಯಾರ್ಥಿಗಳು ಆತುರದಿಂದ ಆದರೆ ಸರಿಯಾದ ಮಾರ್ಗದಲ್ಲಿ ತಮ್ಮ ಕರ್ತವ್ಯವನ್ನು ಪಾಲಿಸ್ತಾರೆ, ಯಾವುದೇ ತೊಂದರೆ ಇಲ್ಲ. ವೃಶ್ಚಿಕ ರಾಶಿಯವರು ತುಂಬ ದಿನದಿಂದ ಯಾವುದೋ ಒಂದು ಅತಿ ಮುಖ್ಯವಾದ ಕೆಲಸದ ಬಗ್ಗೆ ಒಂದು ಯೋಜನೆಯನ್ನು ರೂಪಿಸಿರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಕೆಲವೊಂದು ಕಾರಣದಿಂದ ಆ ಒಂದು ಕಾರ್ಯಯೋಜನೆ ಕಾರ್ಯರೂಪಕ್ಕೆ ಬರಲ್ಲ. ಇನ್ನು ಮನೆಯಲ್ಲಿ ಬಹುದಿನದ ಹಿಂದೆಯೇ ಒಂದು ತೀರ್ಮಾನ ಮಾಡಿದ್ದ ಮಂಗಳ ಕಾರ್ಯವೊಂದು ಅನಿವಾರ್ಯ ಕಾರಣಗಳಿಂದ ಮುಂದೂಡತ್ತೆ. ಅದಕ್ಕೆ ಹೊಂದಿಕೊಂಡೇ ಬಾಳಬೇಕಾಗತ್ತೆ. ಇನ್ನು ನಿಮ್ಮ ಬಂಧು ಬಳಗದವರಲ್ಲಿ ತುಂಬ ದೂರದ ಸಂಬಂಧದಲ್ಲಿ ಸ್ವಲ್ಪ ಯಾವುದೋ ಒಂದು ತೊಂದರೆ ಕಂಡು ಬರುತ್ತೆ. ಅದರ ಜವಾಬ್ದಾರಿಯನ್ನು ನೀವು ಮನಸ್ಸಿಲ್ಲದೆ ಹೋದರೂ ಪರಿಸ್ಥಿತಿಯ ಒತ್ತಡಕ್ಕೆ ಮಣಿದು ನಿರ್ವಹಿಸಬೇಕಾಗತ್ತೆ. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನಿಮಗೆ ಹೆಚ್ಚಿನ ಆಸಕ್ತಿ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಮೊದಲ ಆದ್ಯತೆಯನ್ನು ನೀಡ್ತೀರಿ. ಆದರೆ ನಿಮ್ಮಲ್ಲಿ ಹಠದ ಗುಣ ಇರುತ್ತೆ. ಈ ಹಠದ ಗುಣದಿಂದಾಗಿ ನಿಮಗೆ ನೀವೇ ಒಂದು ರೀತಿ ಮೋಸ ಮಾಡ್ಕೋತೀರಿ ಕೆಲಸ ಕಾರ್ಯದ ವಿಚಾರದಲ್ಲಿ. ಇಷ್ಟು ಮಾತ್ರ ಅಲ್ಲ, ನಿಮಗೆ ಬೇಗ ಕೋಪ ಬರುತ್ತೆ. ನಿಮ್ಮ ಜೊತೆ ಇರೋ ಜನ ತುಂಬ ಶಾಂತ ರೀತಿಯಿಂದ ನಿಮ್ಮ ಜೊತೆ ವರ್ತಿಸ್ತಾರೆ. ಅವರು ಒಂದಲ್ಲ, ಎರಡು ಸಲ ಅಲ್ಲ, ಮೂರು ಸಲ, ನಾಲ್ಕು ಸಲ ಒಂದೇ ವಿಚಾರವನ್ನು ಹೇಳ್ತಾರೆ. ಆದರೆ ನಿಮಗೆ ಯಾವುದಾದ್ರೂ ಒಂದು ವಿಚಾರ ಒಂದು ಸಲ ಕೇಳೋಕ್ಕೆ ನೀವು ರೆಡಿ ಇರ್ತೀರಿ, ಇನ್ನೊಂದು ಸಲ ಹೇಳೋಕ್ಕೆ ಬಂದರೆ ತುಂಬ ಸಿಡುಕುತನದಿಂದ ವರ್ತಿಸ್ತೀರಿ. ಇದರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಹಾನಿಯಾಗುತ್ತೆ, ಎಚ್ಚರಿಕೆ ಇರಲಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನ ಲಾಭವಿದೆ, ಯಾವುದೇ ತೊಂದರೆ ಇಲ್ಲ. ನಿಮ್ಮ ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರಿ. ಆರೋಗ್ಯದಲ್ಲಿ ತೊಂದರೆ ಇಲ್ಲ, ಅದು ಮುಖ್ಯ. ವಿದ್ಯಾರ್ಥಿಗಳು ಹಠದಿಂದ ತಮ್ಮ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿತ ಯಶಸ್ಸನ್ನು ಗಳಿಸ್ತಾರೆ, ಯೋಚನೆ ಬೇಡ.
ಧನುರಾಶಿಯವರು ಒಂದು ರೀತಿ ಇವತ್ತು ಅದೃಷ್ಟಶಾಲಿಗಳು. ಕಾರಣ ಏನಪ್ಪ ಅಂದರೆ, ಇವರ ಪಾಲಿನ ಈ ಕೆಲಸ ಕಾರ್ಯಗಳು ಅಥವಾ ಇವರ ಪಾಲಿನ ಜವಾಬ್ದಾರಿಗಳು ಅತಿ ಕಷ್ಟಕರವಾಗಿರುತ್ತೆ, ತುಂಬ ಕ್ಲಿಷ್ಟಕರವಾಗಿರುತ್ತೆ. ಆದರೆ ಇವರ ಅದೃಷ್ಟಶಾಲಿಗಳು ಅಂತ ಯಾಕಪ್ಪ ಹೇಳ್ತೀನಿ ಅಂದರೆ, ಇವರಿಗೆ ಅರಿವಿಲ್ಲದಂತೆ ಅಥವಾ ಇವರಿಗೆ ತಿಳಿಯದಂತೆ ಆತ್ಮೀಯರು, ಕುಟುಂಬದ ಸದಸ್ಯರು, ಸಹೋದ್ಯೋಗಿಗಳು ಇವರ ಸಹಾಯಕ್ಕೆ ಬರ್ತಾರೆ. ಇವರಿಗೆ ಸರಿಯಾದಂತಹ ಉತ್ತಮ ಮಾರ್ಗದರ್ಶನವನ್ನೇ ನೀಡ್ತಾರೆ. ಆದರೆ ಏನು ಮಾಡ್ತಾರೆ ಈ ಧನುರಾಶಿಯವರು ಇವತ್ತು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸರಿಯಾದ ಮನಸ್ಥಿತಿಯನ್ನು, ಸರಿಯಾದ ಆಸಕ್ತಿಯನ್ನು ತೋರಲ್ಲ. ಅಂದರೆ ಹೇಳ್ತೀವಲ್ಲ, ಇವಾಗಿರೋ ಬುದ್ಧಿ ಇವಾಗಿಲ್ಲ ಅಂತ. ಇವರ ಮನಸ್ಥಿತಿ ಹೇಗಿರುತ್ತಪ್ಪ ಅಂದರೆ, ಚೇರ್ ಮೇಲೆ ಕೂತ್ಕೋತಾರೆ, ಯಾವುದೋ ಒಂದು ವಿಚಾರದಲ್ಲಿ ಒಂದು ನಿರ್ಣಯ ತಗೋತಾರೆ, ಕಾಫಿ ಕೊಡ್ತಾರೆ, ಕಾಫಿ ಕುಡಿತಾರೆ, ಆ ನಿರ್ಣಯವನ್ನು ಬದಲಾಯಿಸ್ತಾರೆ. ಆಯಿತು ಹೇಳ್ತಾರೆ, ಹೋಗಬೇಕು ಎಲ್ಲೋ, ಇನ್ನೇ ಬಾಗಿಲು ತೆಗೆದು ಆಚೆ ಕಡೆ ಕಾಲಿಡ್ತಾರೆ, ಮತ್ತೊಮ್ಮೆ ಆ ನಿರ್ಣಯವನ್ನು ಬದಲಾಯಿಸ್ತಾರೆ. ಅಂದರೆ ಇಲ್ಲೇನಪ್ಪ ಆಗುತ್ತೆ ಅಂದರೆ, ಇವರಿಗೆ ಉತ್ತಮ ಮಾರ್ಗದರ್ಶನ, ಸಹಾಯ, ಸಹಕಾರ ಇದ್ದರೂ ಕೂಡ ಇವರಿಗೆ ಸ್ಥಿರವಾದ ಮನೋಭಾವನೆ ಇಲ್ಲ. ಪದೇ ಪದೇ ಒಮ್ಮೆ ತೆಗೆದುಕೊಂಡ ತೀರ್ಮಾನಗಳನ್ನು ಬದಲಾಯಿಸುವ ಕಾರಣ ಇವರ ಕೆಲಸ ಕಾರ್ಯಗಳು ಅಲ್ಲೇ ಉಳಿಯುತ್ತೆ, ಮುಂದುವರಿಯಲ್ಲ. ಇದರ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಇವರ ಪ್ರಯತ್ನಕ್ಕೆ ತಕ್ಕಂತೆ ಧನಲಾಭ ಇದೆ. ಆದ್ದರಿಂದ ಸ್ಥಿರವಾದ ಮನಸ್ಸು ಬೇಕು. ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಮಕ್ಕಳ ವಿಚಾರದಲ್ಲಿ, ವಿದ್ಯಾರ್ಥಿಗಳ ವಿಚಾರದಲ್ಲಿ ಯೋಚನೆ ಬೇಡ. ಅವರ ಪಾಡಿಗೆ ಅವರು ತಮ್ಮ ಜವಾಬ್ದಾರಿಯಲ್ಲಿ, ತಮ್ಮ ಕರ್ತವ್ಯದಲ್ಲಿ ಮುಳುಗಿರ್ತಾರೆ. ಮಕರ ರಾಶಿಯವರಿಗೆ ಇವತ್ತು ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬೇಕು ಅಂದರೂ ಇವರಿಗೆ ಮನಸ್ಸೇ ಇರಲ್ಲ. ಇವತ್ತು ಬೇಡ ಬಿಡು ಮಾಡೋದು ಅನ್ನೋ ಒಂದು ಭಾವನೆ, ಅಥವಾ ಅಕಸ್ಮಾತ್ ಇವತ್ತೇನಾದರೂ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ತೊಂದರೆ ಆಗ್ಬಿಡುತ್ತೇನೋ ಅನ್ನೋ ಒಂದು ಅಳುಕು, ಇಂತಹ ಸ್ವಭಾವ ಇರುತ್ತೆ. ಇದಕ್ಕಿಂತ ಹೆಚ್ಚಾಗಿ ಒಂದು ನೆಗೆಟಿವ್ ಪಾಯಿಂಟ್ ಏನಪ್ಪ ಇವತ್ತು ಅಂದರೆ, ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಾಗಲಿ ಅಥವಾ ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳಾಗಲಿ ಆತುರದಿಂದ ಮಾಡೋದಕ್ಕೆ ಮುಂದಾಗ್ತಾರೆ. ಯಾವಾಗ ಅತಿಯಾದ ಆತುರವನ್ನು ತೋರಿಸ್ತಾರೆ, ಸೋಲು ಅನ್ನೋದು ಸಹಜವಾಗಿರುತ್ತೆ. ಆದ್ದರಿಂದ ಮೊದಲು ಕೆಲಸ ಕಾರ್ಯಗಳ ಪ್ರಮಾಣವನ್ನು ಅರ್ಥಕೋಬೇಕು, ಎಂಥದ್ದು ಅಂತ. ಆ ನಂತರ ಸ್ವಲ್ಪ ಸಹನೆಯಿಂದ, ಶಾಂತಿಯಿಂದ, ಆತ್ಮೀಯರ ಒಂದು ಮಾರ್ಗದರ್ಶನದಲ್ಲಿ ಅಥವಾ ಸಲಹೆ ಸೂಚನೆಯಲ್ಲಿ ಮುಂದುವರಿದರೆ ಯಾವುದೇ ತೊಂದರೆ ನಿಮಗೆ ಕಂಡುಬರಲ್ಲ. ಉದ್ಯೋಗದಲ್ಲಿರೋರಿಗೆ ಏನೂ ಆಗಲ್ಲ. ಕೇವಲ ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ ಸಹೋದ್ಯೋಗಿಗಳ ಜೊತೆ ಅನಾವಶ್ಯಕವಾಗಿ ಮನಸ್ತಾಪ ಉಂಟಾಗುತ್ತೆ, ಬೇಡದೇ ಇರೋ ವಿಚಾರಕ್ಕೆ ವಾದ ವಿವಾದ ಉಂಟಾಗುತ್ತೆ. ಆದರೆ ಪಾಲುಗಾರಿಕೆಯ ವ್ಯಾಪಾರದಲ್ಲಿದ್ದರೆ ಸ್ವಲ್ಪ ತೊಂದರೆಯನ್ನು ಎದುರಿಸ್ತಾರೆ. ಹಾಗೆ ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರಗಳನ್ನು ನಿರ್ವಹಿಸ್ತಾ ಇದ್ದರೆ ಯಾರಿಂದಲೋ ಇವರಿಗೆ ಬರಬೇಕಾದ ಅತಿ ದೊಡ್ಡ ಮಟ್ಟದ ಮೊಬಲಗು ಇವತ್ತು ಬರ್ದಿರ ಹೋಗುತ್ತೆ. ಆದ್ದರಿಂದ ನಿಮ್ಮ ಕೆಲಸ ಕಾರ್ಯದ ಬಗ್ಗೆ ಹೆಚ್ಚಿನ ಶ್ರದ್ಧೆ ಇರಲಿ, ಆದರೆ ಎಚ್ಚರಿಕೆ ಇರಲಿ. ಆತುರದಲ್ಲಿ ಯಾವುದೇ ತೀರ್ಮಾನವನ್ನು ತಗೋಬೇಡಿ. ಉತ್ತಮ ಆರೋಗ್ಯ ಇರುತ್ತೆ, ನಿಧಾನವಾದರೂ ನಿರೀಕ್ಷಿತ ಆದಾಯ ಸಿಗತ್ತೆ. ವಿದ್ಯಾರ್ಥಿಗಳು ಸ್ವಲ್ಪ ಸೋಂಬೇರಿತನ ಬಿಡಬೇಕು, ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ಕುಂಭರಾಶಿಯವರು ಇವತ್ತು ತಮ್ಮ ಬಹುತೇಕ ವೇಳೆಯನ್ನು ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಕಳೀತಾರೆ. ಅಂದರೆ ಇವರಿಗೆ ಇಷ್ಟವಾದಂತಹ ದೇವಸ್ಥಾನಕ್ಕೆ ಹೋಗೋದು, ಯಾವುದೋ ಧಾರ್ಮಿಕ ಸಲಹಾ ಕೇಂದ್ರಕ್ಕೆ ಹೋಗೋದು, ಅಲ್ಲಿ ಸುಮ್ಮನೆ ಹೋಗಿ ಬರೋದಲ್ಲ, ಅಲ್ಲಿ ಹೋಗಿ ಬರೋ ಜನರಿಗೆ ತಿಂಡಿ ಅಂದರೆ ಆಹಾರದ ವ್ಯವಸ್ಥೆಯನ್ನು ಮಾಡೋದು, ಇಂತಹ ಕೆಲಸಗಳು ಇವರಿಗೆ ಅತಿ ಸಂತೋಷವನ್ನು ತರುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಇವತ್ತು ಒಂದೇ ರೀತಿಯ ಕೆಲಸ ಕಾರ್ಯಗಳನ್ನು ಇವರು ನಿರ್ವಹಿಸಬೇಕಾಗತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಇವರ ಅತಿ ಮುಖ್ಯವಾದಂತಹ ಕೆಲಸವನ್ನು ಅನಿವಾರ್ಯವಾಗಿ ಮುಂದೂಡಬೇಕಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಇವರು ನಿಧಾನವಾಗಿ ತೆಗೆದುಕೊಳ್ಳೋ ತೀರ್ಮಾನಗಳು. ಬೆಳಗ್ಗೆನೇ ಬೇರೆ ವಿಚಾರಗಳಲ್ಲಿ ಟೈಮ್ ವೇಸ್ಟ್ ಮಾಡಿರ್ತಾರೆ. ಉದ್ಯೋಗಕ್ಕೆ ಹೋದ ತಕ್ಷಣ ಉದ್ಯೋಗ ಕ್ಷೇತ್ರದಲ್ಲಿ ಅನಿವಾರ್ಯವಾದಂತಹ ಕೆಲಸ ಕಾರ್ಯಗಳಿದ್ದರೂ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲ್ಲ. ಯಾವುದೋ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ, ಮನಸ್ಸಿನಲ್ಲಿ ನೆಮ್ಮದಿ ಅನ್ನೋದು ಇರಲ್ಲ ಇವ್ರಿಗೆ. ಇವತ್ತು ಏನೋ ಒಂದು ಯೋಚನೆ ಇರುತ್ತೆ. ಈ ಕಾರಣದಿಂದ ಇವರ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಅನಿರೀಕ್ಷಿತ ಹಿನ್ನಡೆ ಲಭಿಸುತ್ತೆ. ಇವರು ಅನಿವಾರ್ಯವಾಗಿ ಅದಕ್ಕೆ ಹೊಂದಿಕೊಂಡು ಬಾಳಬೇಕಾಗುತ್ತೆ, ಬೇರೆ ವಿಧಿ ಇಲ್ಲ. ಇನ್ನು ಕುಟುಂಬದಲ್ಲಿ ತಗೊಂಡಾಗ ಇವರ ಹಿರಿಯರು ಇವರ ಸಹಾಯಕ್ಕೆ ನಿಲ್ತಾರೆ. ಆದ್ದರಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಆತ್ಮವಿಶ್ವಾಸವನ್ನು ರೂಢಿಸಿಕೊಂಡಷ್ಟು ಉತ್ತಮ ಆದಾಯ ಇರುತ್ತೆ.
ಉತ್ತಮ ಆರೋಗ್ಯ ಇರುತ್ತೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಯೋಚನೆ ಬೇಡ, ಅವರ ಹಠದ ಸ್ವಭಾವನೇ ಅವರಿಗೆ ಒಂದು ರೀತಿ ವರದಾನವಾಗುತ್ತೆ. ಮೀನರಾಶಿಯವರು ಇವತ್ತು ಸಮಾಜದ ಗಣ್ಯ ವ್ಯಕ್ತಿಗಳೊಬ್ಬರನ್ನು ಭೇಟಿ ಮಾಡ್ತಾರೆ. ಅವರಿಂದ ಇವರಿಗೆ ಉತ್ತಮ ಸಹಾಯ ಸಿಗುತ್ತೆ ಯಾವುದೋ ಒಂದು ವಿಚಾರದಲ್ಲಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಕುಟುಂಬದ ಮನೆತನಕ್ಕೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಚಾರದಲ್ಲಿ ಅಥವಾ ಹಣಕಾಸಿನ ವಿವಾದದಲ್ಲಿ ಇವರು ಭಾಗಿಯಾಗ್ತಾರೆ. ಇದರಿಂದ ಆ ವಿವಾದ ಪರಿಹಾರವನ್ನು ಸಹ ಕಂಡುಕೊಳ್ಳುತ್ತೆ. ಇದರಿಂದ ಇವರಿಗೆ ಸಹ ಅನಿರೀಕ್ಷಿತ ಧನಲಾಭ ಉಂಟಾಗುತ್ತೆ. ಇನ್ನು ಮನೆಯ ವಿಚಾರಕ್ಕೆ ಬಂದಾಗ ಕುಟುಂಬದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅಂದರೆ ಒಳ್ಳೆಯ ಕೆಲಸ ಕಾರ್ಯಗಳು ಅಂದರೆ ಬೇರೆಯವರಿಗೆ ಮೋಸ ಮಾಡದೆ ಕುಟುಂಬದಲ್ಲಿ ಇದ್ದ ಈ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿ ಕುಟುಂಬದಲ್ಲಿ ಒಮ್ಮತ ಮೂಡುವಂತೆ ಮಾಡ್ತಾರೆ. ಈ ಕಾರಣದಿಂದ ಕುಟುಂಬದ ಎಲ್ಲ ಸದಸ್ಯರು ಇವರಿಗೆ ಹೆಚ್ಚಿನ ಪ್ರೀತಿಯನ್ನು, ಒಲವನ್ನು ತೋರಿಸ್ತಾರೆ. ಉದ್ಯೋಗದಲ್ಲಿ ಯಾವುದೇ ತೊಂದರೆ ಇರಲ್ಲ. ಆದರೆ ತಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಅದಕ್ಕೆ ಒಪ್ಪುವ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದು ಒಳ್ಳೆಯದು. ಯಾರೋ ಹೇಳಿದ್ರು, ಏನೋ ಹೇಳಿದ್ರು ಅಂದ್ಬಿಟ್ಟು ಆ ಪರಿಸ್ಥಿತಿಯ ಒತ್ತಡಕ್ಕೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಒತ್ತಡಕ್ಕೆ ಮಣಿದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಹೋದರೆ ಮಾತ್ರ ನಿಮಗೆ ತೊಂದರೆ ಉಂಟಾಗತ್ತೆ. ಎಚ್ಚರಿಕೆ ಇರಲಿ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿರೋ ಸ್ತ್ರೀಯರು ಅಂದರೆ ಈ ವಯೋವೃದ್ಧರ ಆರೋಗ್ಯದಲ್ಲಿ ಅನಿರೀಕ್ಷಿತ ಚೇತರಿಕೆ ಕಂಡುಬರುತ್ತೆ. ಇದೊಂದು ನಿಮ್ಮೆಲ್ಲರಿಗೂ ಸಂತೋಷ ತರುವ ವಿಚಾರ ಸಹ ಆಗತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಆದರೆ ಅಸಂಬದ್ಧ ಸನ್ನಿವೇಶಗಳಿಂದಾಗಿ ಖರ್ಚು ವೆಚ್ಚಗಳು ಹೆಚ್ಚಾಗತ್ತೆ. ವಿದ್ಯಾರ್ಥಿಗಳು ತಮ್ಮ ನಿರೀಕ್ಷಿತ ಮಟ್ಟವನ್ನು ಸುಲಭವಾಗಿ ತಲುಪ್ತಾರೆ.